ಪರವಾನಿಗೆ ನಕಲಿ, ಆರೋಗ್ಯಕ್ಕೆ ಹಾನಿ. ನಕಲಿ ಡಾಕ್ಟರ್ಗೆ ಲಾಕ್ ಹಾಕೋ ಕಾಲ ಬಂದಿದೆ. ಅಕ್ರಮಕ್ಕೆ ಅಧಿಕಾರಿಗಳ ಬೆಂಬಲ, ಜನರ ಕೋಪ, ಒಕ್ಕರಿಸೋ ಹೋರಾಟ. ಚೋಳರಪಾಳ್ಯ ಕೂಗುತ್ತಿದೆ, ನಕಲಿಗರಿಗೆ ಇಲ್ಲ ಜಾಗ. ಚೋಳರಪಾಳ್ಯದಲ್ಲಿ ಬೃಹತ್ ನಕಲಿ ಡಾಕ್ಟರ್ ಜಾಲ ಪತ್ತೆ. ಆರೋಗ್ಯ ಇಲಾಖೆಯ ಗಮನ ಸೆಳೆಯುವಂತಹ ಗಂಭೀರ ಪ್ರಕರಣವೊಂದು ಬೃಹತ್ ಬೆಂಗಳೂರಿನ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ವಿಜಯನಗರ ಪಕ್ಕದ ಚೋಳರಪಾಳ್ಯದಲ್ಲಿ ಪತ್ತೆಯಾಗಿದೆ. ಮಾಹಿತಿಯ ಪ್ರಕಾರ ಅಣ್ಣಪ್ಪ ಶೆಟ್ಟಿ ಎಂಬ ವ್ಯಕ್ತಿ ನಕಲಿ ಬಿಎಎಂಎಸ್ ಪ್ರಮಾಣಪತ್ರ ಮಾಡಿಕೊಂಡು ಶ್ರೀನಿವಾಸ್ ಕ್ಲಿನಿಕ್ ಹೆಸರಿನಲ್ಲಿ ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಕ್ಲಿನಿಕ್ಗೆ ಬರುವ ಪ್ರತಿಯೊಬ್ಬ ರೋಗಿಗೂ ಕಾಯಿಲೆ ಏನೇ ಇರಲಿ ಕಾಟಾಚಾರಕ್ಕೆ ಪರೀಕ್ಷೆ ಮಾಡಿ ಇಂಜೆಕ್ಷನ್ ಹಾಕುವುದು ಹಾಗೂ ಹಣ ವಸೂಲಿಸುವುದು ಈತನ ದಿನನಿತ್ಯದ ಕಾರ್ಯವಾಗಿದೆ.
ಹೊಟ್ಟೆ ನೋವಿದೆ ನಿನ್ನೆಯಿಂದ, ಮತ್ತು ಜ್ವರ, ವಾಮಿಂಟು, ಕೈ ಕಾಲೆಲ್ಲ ಸುಸ್ತು ಮತ್ತು ಕಣ್ಣು ಉರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಪೀರಿಯಡ್ಸ್ ಬೇರೆ ಆಗಿದ್ದೀನಿ, ಬೆಳಗ್ಗೆ ಆಗಿದ್ದೀನಿ.
ಯಾವಾಗ? ಜಾಸ್ತಿ ಹಾಂ
ಹಾಂ
ಹಾಂ ಮಾಡಿ. ಸ್ಟಮಕ್ ಪೇನ್ ಇದೆಯಾ?
ಹಾಂ
ಯಾವಾಗ ನಿಮಗೆ ಹೊಟ್ಟೆ ನೋವು ಬರ್ತದ ಪೀರಿಯಡ್ಸ್
ಕೈ ಕಾಲೆಲ್ಲ ಎಳ್ತ,
ಹಾಂ ಹೌದು.
ಆದಾಗ?
ಅಂದರೆ ಕೈ ಕಾಲೆಲ್ಲ ಎಳ್ತ, ಜ್ವರ ಯಾವಾಗಲೂ ಬರ್ತಿರಲಿಲ್ಲ.
ಹ್ಞೂ ಹ್ಞೂ
ಇದೇ ಫಸ್ಟ್ ಟೈಮ್ ಆ ಥರ ಕೈ ಕಾಲು ನೋವು, ಜ್ವರ.
ಜಿಪ್ ಕೆಳಗೆ ಮಾಡ್ತೀಯಾ? ಹಾಂ, ಓಕೆ, ಸಾಕು. ಸರಿ. ಥ್ರೋಟ್ ಪೇನ್ ಎಲ್ಲ ಇದೆಯಾ?
ಅಂದರೆ ಡಸ್ಟ್ ಅಲರ್ಜಿ ಆಗುತ್ತೆ ಅವಾಗವಾಗ, ಆದಾಗ ತಲೆ ಭಾರ ಆಗಿಬಿಡುತ್ತೆ.
ಹ್ಞೂ ಜ್ವರ
ಅಕ್ಷಿ ಬರ್ತಾನೆ ಇರುತ್ತೆ, ಸ್ಟಾಪೇ ಆಗಲ್ಲ.
ಜ್ವರ ಇದೆ ನೋಡಮ್ಮ ಇವಾಗ. ಒಂದು ಇಂಜೆಕ್ಷನ್ ಕೊಟ್ಟು ಮಾತ್ರೆ ಔಷಧಿ ಕೊಡ್ತೀನಿ, ಕಮ್ಮಿ ಆಗ್ತದೆ.
ಹೌದು.
ಏನಾಗಬೇಕು?
ಇಂಜೆಕ್ಷನ್ ತಗೊಂತೀಯಾ ಸಿಸ್ಟರ್? ಇಂಜೆಕ್ಷನ್ ಏನು ಬೇಡ, ಟ್ಯಾಬ್ಲೆಟ್ ಬರ್ಕೊಟ್ರೆ ಸಾಕು.
ತೊಗೊಳ್ಬೇಕು, ಬೇಗ ಕಡಿಮೆ ಆಗ್ತದೆ. ಹಾಂ, ಆಯಿತು, ಬನ್ನಿ.
ಇಂಜೆಕ್ಷನ್ ಇಂಜೆಕ್ಷನ್ ಬೇಡ, ಟ್ಯಾಬ್ಲೆಟ್ ಬರ್ಕೊಟ್ರೆ.
ಆಯಿತು ಆಯಿತು ಆಯಿತು, ಬಾಮ್ಮ.
ಸ್ಥಳೀಯ ಆರೋಗ್ಯಾಧಿಕಾರಿಗಳಾದ ಟಿಎಚ್ಒ ಮತ್ತು ಡಿಎಚ್ಒಗಳಿಗೆ ಈತನ ನಕಲಿ ಪ್ರಮಾಣ ಪತ್ರದ ಬಗ್ಗೆ ತಿಳಿದಿದ್ದರೂ ಕೆಪಿಎಂಇಎ ಪರವಾನಗಿ ನೀಡಿರುವುದು ಬಹಿರಂಗವಾಗಿದೆ. ಈ ಮೂಲಕ ಸಂಬಂಧಿಸಿದ ಅಧಿಕಾರಿಗಳಿಗೂ ನಕಲಿ ವೈದ್ಯನ ಅವ್ಯವಹಾರಕ್ಕೆ ಕೈಜೋಡಿಸಿರುವ ಶಂಕೆ ವ್ಯಕ್ತವಾಗಿದೆ.
ಇಂಜೆಕ್ಷನ್ ಕೊಟ್ಟರೆ ಕಡಿಮೆ ಆಗೋದು, ಅಷ್ಟು ಬೇಗ ಕಡಿಮೆ ಆಗಲ್ಲ. ಏನು ಹೆಸರು?
ಅಲ್ಲ, ಇವತ್ತು ಟ್ಯಾಬ್ಲೆಟ್ ತಗೊಂಡು.
ಅಂದರೆ ಪೀರಿಯಡ್ ಆಗಿದ್ದೀನಲ್ವ, ಇಂಜೆಕ್ಷನ್ ಎಲ್ಲ ತೊಗೊಳೋದು ಬೇಡ.
ಹಾಂ, ಏನು ತೊಂದರೆ ಇಲ್ಲ, ಆಯಿತು, ನಿಮ್ಮ ಇಷ್ಟ, ಬನ್ನಿ. ಬಾ ಮಗ. ಏನು ಹೆಸರು?
ಶ್ವೇತಾ ಅಂತ.
ಏನು ಮಾಡ್ತೀರಿ ಮೇಡಮ್? ವರ್ಕ್ ಮಾಡಿ
ನಾನು ಹೌಸ್ ವೈಫ್.
Moxowin C V C twenty five. ಮೈಕೈ ನೋವೆಲ್ಲ ಇದೆಯಲ್ಲ ಜಾಸ್ತಿ?
ಹ್ಞೂ.
ಹ್ಞೂ.
ಡೋಲೋ ಎಮ್ ಎಫ್ ಈ ಮಾತ್ರೆ ತಗೊಮ್ಮ, ಆಯಿತಾ?
ಹಾಂ ಸರ್.
ದಿನ ಎರಡು, ಅದೊಂದು ಇದೊಂದು.
ಹ್ಞೂ, ಎಷ್ಟು ಟೈಮ್? ಎರಡು ಟೈಮಾ?
ಹಾಂ, ಡೈಲಿ ಟೂ ತ್ರೀ ಡೇಸ್ ತಗೋ.
ಎಷ್ಟು ಸರ್ ಫೀಸು?
ಹಂಡ್ರೆಡ್ ಅಷ್ಟೇ.
ಹಂಡ್ರೆಡಾ?
ಇಂಜೆಕ್ಷನ್ ಕೊಟ್ಟಿಲ್ಲಲ್ಲ?
ಹಾಂ, ನಮ್ಮ ತಮ್ಮ ಇದ್ದಾನೆ, ಅವನಿಗೂ ತೋರಿಸಿ ಒಟ್ಟಿಗೆ.
ಹೌದು, ಓಕೆ.
Bhoomi T V ತಂಡ ಸ್ಥಳಕ್ಕೆ ಭೇಟಿ ನೀಡಿ ನಡೆಸಿದ ತನಿಖೆಯಲ್ಲಿ ಈ ಅಕ್ರಮ ಚಟುವಟಿಕೆಗಳು ಬೆಳಕಿಗೆ ಬಂದಿವೆ. ಸಾರ್ವಜನಿಕರು ತಕ್ಷಣ ಆರೋಗ್ಯ ಸಚಿವರು ಹಾಗೂ ಸರ್ಕಾರ ಗಂಭೀರವಾಗಿ ಗಮನಹರಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಹಾಂ, ಮಲ್ಕೊಳ್ಳಿ. ಹಾಂ, ಮಾಡಿ. ತಿರುಗಿ ಆ ಕಡೆ ಇಂಜೆಕ್ಷನ್ ಕೊಟ್ಟು ಮಾಡಬೇಕು, ಆಯಿತಾ? ಈಗ ಬಂದವರು ನಿಮ್ಮವರೇನಲ್ಲ?
ಹಾಂ, ಅಲ್ಲ ಅಲ್ಲ,
ಅಲ್ಲ, ಕೈ ಬೇಡ, ಕೈ ಬೇಡ, ಕೈ ಬೇಡ, ನೋವು.
ಬೇಡ ಬಿಡಿ ಸರ್,
ಹಾಂ, ಬೇಡ ಬೇಡ ಅಂತ ಇಂಜೆಕ್ಷನ್ ವೇಸ್ಟ್ ಆಗ್ತದಲ್ಲ.
ಬಿಡಿ, ಬೇಡ ಬಿಡಿ. ದುಡ್ಡು ಕೊಡ್ತೀನಿ ಬಿಡಿ, ಅದ್ರದ್ದು ತಲೆ ಕೆಡಿಸ್ಕೋಬೇಡಿ.
ಹಾಂ, ಮತ್ತೆ ಕೈ ಬಿಡು ಮಾರ್ರೆ.
ಬೇಡ ಬಿಡಿ, ಬೇಡ ಬಿಡಿ, ಅದ್ರ ಅಮೌಂಟ್ ಕೊಡ್ತೀನಿ ಬಿಡಿ.
ಮಾಡಿ. ಏನು ಹೆಸರು? ಕೆಮ್ಮೆಲ್ಲ ಇದೆಯಾ?
ಕೆಮ್ಮು ಇಲ್ಲ.